ಹಾಯ್, ನಮಸ್ತೆ. ನನ್ನ ಮೂರನೇ ವ್ಲಾಗ್ ಇದು. ನಾನೀಗ ನಮ್ಮ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಮ್ಮನ ಮನೆಯಿಂದ ನಿನ್ನೆ ನೈಟು ಬಂದೆ. ಅವರು ನಮ್ಮ ತಾತ, ನಮ್ಮ ತಾತ ಅಂದರೆ ನಮ್ಮ ಮಾವ. ಅವ್ರಿಗೆ ಆಲ್ರೆಡಿ 93 ವರ್ಷ ಆಗಿದೆ. ತೋಟ ಮನೆ ಅಂತೆಲ್ಲ ಓಡಾಡ್ತಾರೆ, ಚೆನ್ನಾಗಿದ್ದಾರೆ. ತೋಟ ಮನೆ ಅಂತ ಓಡಾಡ್ತಾರೆ, ಕೈ ನಡುಗುತ್ತೆ, ಬಟ್ ಆದರೂ ಆ್ಯಕ್ಟಿವ್ ಆಗಿದ್ದಾರೆ. ಅವರಷ್ಟು ಆ್ಯಕ್ಟಿವ್ ನಾವು ಇರೋಕ್ಕಾಗಲ್ಲ, ಬಟ್ ಇರೋದ್ರಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಅಲ್ಲಿ ಫೋಟೋ ಕಾಣ್ತಿರೋದು ನಮ್ಮ ಅಜ್ಜಿ ಮತ್ತು ನಮ್ಮ ತಾತವ್ರಮ್ಮ. ಅವರಮ್ಮ ಅಂದರೆ ತುಂಬ ಪ್ರೀತಿ, ತುಂಬ ಗೌರವ ನಮ್ಮ ತಾತಂಗೆ. ಸ್ನಾನ ಮಾಡಿದ ದಿವಸ ಎಲ್ಲ ಅವ್ರಿಗೆ ಪೂಜೆ ಮಾಡಿ ಅವ್ರ ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇದು ನಮ್ಮ ಮನೆ, ಚಿಕ್ಕ ಮನೆ ಅದು, ಹಳ್ಳಿ ಮನೆ ಅದು. ಒಂಥರ ನೆಮ್ಮದಿಯಾಗಿದೆ. ಬೆಂಗಳೂರಲ್ಲಿ ನಾವು ಎಂಥ ದೊಡ್ಡ ಪ್ಲೇಸ್ ಬಂಗ್ಲೆಯಲ್ಲಿದ್ರೂ ಈ ಮನೇಲಿರೋಷ್ಟು ನೆಮ್ಮದಿ ಸಿಗಲ್ಲ. ಯಾಕೆ ನನ್ನ ಅನುಭವ, ನಾನು ಬೆಂಗಳೂರಲ್ಲಿದ್ದು ಇಲ್ಲಿಗೆ ಬಂದಿರೋಕ್ಕೆ ನನ್ನ ಅನುಭವ. ನಮ್ಮ ಮನೇಲಿ ನಮ್ಮ ಯಜಮಾನ್ರದು ನೆಕ್ಸ್ಟ್ ಇದೇ ವ್ಲಾಗಲ್ಲಿ ತೋರಿಸ್ತೀನಿ ನಮ್ಮ ಮನೆಯವ್ರನ್ನ. ಈಗ ನಾನು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿ ವಾರ ಮಾಡಬೇಕು. ನನಗೆ ಇದು ರಾಯರು ವಿಗ್ರಹ ನಮ್ಮ ಅಣ್ಣ ಕೊಡಿಸಿದ್ದು. ಅವ್ರು ಕೊಡಿಸ್ದಾಗಿಂದ ನಾನು ಗುರುವಾರ ಮಿಸ್ ಮಾಡದೆ ಪೂಜೆ ಮಾಡ್ತಾಯಿದ್ದೀನಿ. ಒಂಥರ ನೆಮ್ಮದಿ. ನಮ್ಮ ಯಜಮಾನ್ರು ತೋರಿಸ್ತೀನಿ ಅಂತ ಹೇಳಿದ್ದೆ, ಇವರೇ ನಮ್ಮ ಯಜಮಾನ್ರು.
ಕಳ್ಳ.
ಕಳ್ಳ ಅವ್ನು ಅವರೇ ಹೊಗ್ಳುಕೋತಾರೆ. ಇವಳು ನನ್ನ ಚಿಕ್ಕ ಮಗಳು ಜನ ಬಾಯ್ಲೆ ನೋಡಿದ್ದೀರಾ ನನ್ನ ಹಳೆ ವಿಡಿಯೋದಲ್ಲಿ ಅನ್ಕೊಂತೀನಿ ನನ್ನ ಚಿಕ್ಕ ಮಗಳನ್ನ.
ಬಾರಿಗೆ ನಿಮ್ಮ ಅವ್ವ ಪಿಕ್ಚರ್ ಹಾಕ್ತಾಳೆ ಬಾರೆ.
ಮನೆ ತಾವೆಲ್ಲ ಈಚೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕರೆಂಟ್ ಹೋಗಿತ್ತು ಒಳಗೆ. ಅದಕ್ಕೆ ಈಚೆ ಬಾಗಿಲು ಮನೆ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕ್ಬಿಟ್ಟು ಬಾಗಿಲೆಲ್ಲ ನೀಟಾಗಿ ಸಾರಿಸೋಣ ಅಂತೇಳಿ ಆಗಲೇ 3 ದಿವಸ ಆಗಿತ್ತಲ್ವ ಮನೆ ಹತ್ರ ಇಲ್ದೇ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಸಾರಿಸ್ತಾ ಇದ್ದೀನಿ. ಹುಲ್ಲೆಲ್ಲ ಮೇಲೆ ಹಾಕ್ಬಿಟ್ಟು ದನಿಂದೆಲ್ಲ ಕಸ ಎಲ್ಲ ಬಳ್ದಾಕಿ ಸಗಣಿ ಒಂದು ಕಡೆ ಸಪ್ರೇಟಾಗಿ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ಈಚೆ ನಮ್ಮ ಮನೆಯವ್ರು ಬಂದರು. ಅವ್ರು ಬಂದು ಸ್ವಲ್ಪ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡ್ತೀನಿ, ಅಲ್ಲೆಲ್ಲ ಕಳೆ ಔಷಧಿ ಹೊಡ್ಸಿದ್ದೆ, ಮನೆ ಹತ್ರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ತೀನಿ ಅಂತೇಳಿ ಎಲ್ಲ ಕ್ಲೀನ್ ಮಾಡಿ ಗಿಡಗಳು ಹಾಕಿದ್ವಿ. ಮನೆ ಹತ್ರ ಸಣ್ಣ ಪುಟ್ಟ ತರಕಾರಿ ಬೆಳ್ಕೊಂಡಿದ್ವಿ, ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಅದೆಲ್ಲ ಫುಲ್ಲು ಸ್ವಲ್ಪ ಮನೆ ಹತ್ರ ಎಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ.
ನಮ್ಮ ಯಜಮಾನ್ರು ಏನೋ ಹೇಳ್ತಾರಂತೆ, ನಿಮ್ಗೆ ಅದ್ರ ಬಗ್ಗೆ ತಿಳ್ಕೊಡಿಸ್ತಾರೆ, ಅದನ್ನು ನೋಡಿ.
ಗಂಜಲ ರೆಡಿ ಮಾಡಿರೋದು, ಗಂಜಲ ಮತ್ತೆ ಒಂದು ದೊಡ್ಡ ಡ್ರಮ್ಗೆ ಹಾಕ್ಬೇಕು. ಅದೈತೆ ಡ್ರಮ್ ತೋರಿಸ್ತೀನಿ, ನಾನು ರೆಡಿ ಮಾಡಿದ್ದೀನಿ. ಅದ್ರೊಳಗೆ ಬಂದಿರೋದು ಇದು ಗಂಜಲ ಮತ್ತೆ ಇದು ಬೇವಿನ ಸೊಪ್ಪು, ಬೆಲ್ಲ, ಸುಣ್ಣ ಅದನ್ನೆಲ್ಲ ಹಾಕಿ ಕೊಳೆ ಹಾಕ್ಬಿಟ್ಟು ಇದು ಮಾಡಿದ್ರೆ ಚೆನ್ನಾಗಿ ಈ ತರ ಬರ್ತದೆ. ಇದನ್ನ ಇದಕ್ಕೆ 1 ಲೀಟ್ರಿಗೆ 10 ಲೀಟರ್ಗೆ ಮಿಕ್ಸ್ ಮಾಡ್ಕೊಂಡು ಅಡಿಕೆ ಗಿಡಿಕೆ ಆಗಲಿ ನಾವು ಯಾವುದೇ ಬೆಳೆ ಬೆಳೆದ್ರು ಅದು ಬುಡಕ್ ಕುಯ್ದ್ರೆ ಚೆನ್ನಾಗಿ ಬರ್ತದೆ. ನಾವು
ಯಾವ ಬೇಸಿಗೆಲಿ ಹಾಕ್ಬೇಕಾ, ಮಳೆಗಾಲದಲ್ಲಿ ಹಾಕ್ಬೇಕಾ?
ಮುಂಗಾರಲ್ಲಿ ಹಾಕಿದ್ರೆ ಒಳ್ಳೇದು. ನೀರಿದ್ರೆ ನೀನ್ ಯಾವ ಟೈಮಲ್ಲಿ ಬೇಕಾದ್ರೂ ಹಾಕ್ಬೋದು.
ಗಿಡ ಚೆನ್ನಾಗಿ ಬರುತ್ತಾ?
ಗಿಡ ಚೆನ್ನಾಗಿ ಬರುತ್ತೆ. ಮತ್ತೆ ಇದೊಂದು ಲೀಟ್ರಿಗೆ 10 ಲೀಟರ್ ನೀರು ಮಿಕ್ಸ್ ಮಾಡ್ಕೊಂಡು ಒಂದೊಂದು ಲೀಟರ್ ತರ ಉಯ್ಕೊಂಬಂದ್ರೆ ಸಾಕು.
ಹೌದಾ, ಆಯ್ತು.
ಈ ಲೈಟ್ ರೆಡಿ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ.
ಎಲ್ಲ ಕೆಲಸ ಮುಗೀತು. ನಾನೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ಕೆಲಸ ಮಾಡೋದು, ಯಾಕಂದರೆ ನಾನು ಒಬ್ಬಳೇ ಇದ್ದೆ. ಎಲ್ಲರೂ ಸ್ಕೂಲು ಕೆಲಸ ಅಂತ ಆಚೆ ಹೋದರು. ನಾನು ಒಬ್ಬಳಿರೋದ್ರಿಂದ ಮನೆ ಈಗ ನನ್ನ ಮನೆ ಈಗ ಹೆಂಗಿದೆ ಅಂತ ತೋರಿಸ್ತೀನಿ. ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿ ಎಲ್ಲ ಒಂದು ಇದಕ್ಕೆ ನೀಟಾಗಿ ಇಟ್ಟಿದ್ದೀನಿ. ನಾನು ಇಲ್ಲಿ ರಾಘವೇಂದ್ರ ಸ್ವಾಮಿನ ಇಟ್ಟಿದ್ದೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ಇದನ್ನು ಇಲ್ಲಿ ಚಿಕ್ಕದಾಗಿ ಸ್ವಲ್ಪ ಸ್ಪೇಸಲ್ಲಿ ನೀಟಾಗಿ ಚಿಕ್ಕದಾಗಿ ಇಟ್ಟಿದ್ದೀನಿ. ಹಳೆ ಮನೆ ಅಲ್ಲಲ್ಲಲ್ಲೇ ಕಿತ್ತೋಗಿದೆ. ಹೊಸ್ಲು ಪೂಜೆ ಎಲ್ಲ ಮಾಡಿದ್ದೀನಿ. ಎಲ್ಲ ಸಾರಿಸಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ನಮ್ಮ ಮನೇಲಿ ಎರಡು ಕೋಳಿ ಇದೆ. ಇದೊಂದು ಮಾತ್ರ ಇಲ್ಲೇ ಇರುತ್ತೆ, ಹುಂಜ ಆಚೆ ಹೋಗಿದೆ. ನೆಕ್ಸ್ಟು ಇಲ್ಲಿಂದ ನಾನೀಗ ದೇವಸ್ಥಾನಕ್ಕೆ ಹೋಗಬೇಕು, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಬಂದ ಮೇಲೆ ಜೊತೆ ನಾನು ಅವರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬರ್ತೀವಿ. ಅದ್ರದ್ದು ಒಂಚೂರು ಕ್ಯಾಪ್ಚರ್ ಮಾಡಿ ಹಾಕ್ತೀನಿ.
ನಮ್ಮ ಮನೆಯವ್ರು ಬಂದರು. ಇಲ್ಲಿಂದ ನಾನು ಕುಣಿಗಲ್ಗೆ ಹೋಗ್ತಾಯಿದ್ದೀನಿ. ಕುಣಿಗಲ್ಲಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ. ಕುಣಿಗಲಲ್ಲಿ ಅದು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದೆ. ಮಠಕ್ಕೆ ಬಂದು ಇವತ್ತು 20, 21, 22 ರಾಘವೇಂದ್ರ ಸ್ವಾಮಿದು ಆರಾಧನೆ ಇರೋದ್ರಿಂದ 3 ದಿವಸನೂ ಮಠ ಫುಲ್ ಡೇ ಓಪನ್ ಇರುತ್ತೆ. ನಾನು ಬರೋಷ್ಟೊತ್ತಿಗಾಗಲೇ 1-2 ಗಂಟೆ ಆಗೋಗಿತ್ತು. ಕುಣಿಗಲಿಂದ ನಮ್ಮ ಮನೆ ಹತ್ರ ಬಂದೆ. ಮನೆ ಹತ್ರ ಬಂದಮೇಲೆ ಇಲ್ಲೊಂದು ಮಂಡ್ಲದ ಹಾವು ಬಂದುಬಿಟ್ಟಿತ್ತು. ಪಾಪ ಯಾರೋ ಅದು ತಲೆ ಮೇಲೆ ಹತ್ತಿಸ್ಬಿಟ್ಟಿದ್ದಾರೆ. ಆದರೂ ತಲೆ ಜಜ್ಜಿದ್ರೂ ಅದು ಜೀವಂತವಾಗಿದೆ. ಅಲ್ಲಿಂದ ಬಂದು ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ಟೈಮಿಂಗ್ಸ್ ಮುಗೀತು. 5:30ಗೆಲ್ಲ ಹಾಲು ಕರಿಬೇಕು. ಗೌರ್ಮೆಂಟ್ ಡೈರಿ ಅಲ್ವಾ, ಹಾಲು ಹಾಕಬೇಕು. ನಾನು ಇನ್ನೂ ತೋಟದೆಲ್ಲ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲೇ ಹಾಕ್ತೀನಿ. ಇದೊಂದೇ ವಿಡಿಯೋದಲ್ಲಿ ಹಾಕಿದ್ರೆ ತುಂಬ ಲಾಂಗ್ ಆಗುತ್ತೆ ಅಂತ. ನಮ್ಮ ತೋಟದಲ್ಲಿ ಏನೇನು ಬೆಳೆದಿದ್ದೀನಿ, ಏನೇನಿದೆ, ಹೇಗಿದೆ ನಮ್ಮ ತೋಟ ಅನ್ನೋದೆಲ್ಲ ನಾನು ನೆಕ್ಸ್ಟು ವಿಡಿಯೋದಲ್ಲೇ ಹಾಕ್ತೀನಿ. ನಾನು ನಮ್ಮ ಮನೆಯವರು ಪಾಪ ಹಾಲು ಕರೀತಿದ್ರು. ನಾನು ವಿಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ಅಂತೇಳಿದ್ದಕ್ಕೆ ಅವರು ವಿಡಿಯೋ ಮಾಡ್ತಿದ್ದಾರೆ, ನಾನು ಹಾಲು ಕರಿತಾಯಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.